ರಾಜರಾಜೇಶ್ವರನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಜನನಾಯಕ, ಜನಸೇವಕ ಜಿ ಎಚ್ ರಾಮಚಂದ್ರರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ. ಬೃಹತ್ ಕಾಮಗಾರಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸನ್ಮಾನ್ಯ ಜಿ ಎಚ್ ರಾಮಚಂದ್ರರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭವು ನಿವಾಸದಲ್ಲಿ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು, ಬಿಜೆಪಿ ಕಾರ್ಯಕರ್ತರು, ಮುಖಂಡರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಬಿಜೆಪಿ ಮುಖಂಡರು, ಸ್ನೇಹಿತರು, ಕಾರ್ಯಕರ್ತರು, ಅಭಿಮಾನಿಗಳು ಆಗಮಿಸಿ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸಿ ಶ್ರೀಯುತ ಜಿ ಎಚ್ ರಾಮಚಂದ್ರರವರಿಗೆ ಜನ್ಮದಿನದ ಶುಭಾಶಯ.
ನಮ್ಮ ರಾಜರಾಜೇಶ್ವರಿ ನಗರದ ಅಭಿವೃದ್ಧಿ ಅಧಿಕಾರರು, ಬಿಜೆಪಿ ಮುಖಂಡರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಜಿ ಎಚ್ ರಾಮಚಂದ್ರ ಅವರ ಹುಟ್ಟುಹಬ್ಬ ಇವತ್ತು. ಜಿ ಎಚ್ ಅಭಿಮಾನಿ ಬಳಗದಿಂದ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಿಂದ ಈ ಬಾರಿ ಕೂಡ ಮಾಡ್ತಾ ಇದ್ದೀವಿ. ರಾಮಚಂದ್ರ ಅವರು ರಾಜರಾಜೇಶ್ವರಿ ನಗರದಲ್ಲಿ ಬಹಳ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಪಾರ್ಕ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಹಾಗೆ ಹಲವಾರು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಇಡೀ ಬೆಂಗಳೂರಲ್ಲೇ ಫಸ್ಟ್ ಮಾಡಿದ್ದು ನಮ್ಮ ರಾಮಚಂದ್ರ ಅವರು ಫ್ರೀ ವಾಟರ್ ಸಪ್ಲೈ, ಇದು ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ಜಲಕ ಇಡೀ ಬೆಂಗಳೂರಲ್ಲೇ ಫಸ್ಟ್ ಮಾಡಿದ್ದು ರಾಮಚಂದ್ರ ಅವರು. ಅದಾದ್ಮೇಲೆ ಎಲ್ಲ ಮಾಡಿದ್ರು. ಆ ಒಂದು ಏಕೈಕ ರಾಮಚಂದ್ರ ಅವ್ರಿಗೆ ಹೋಗಲೇಬೇಕು. ಹಾಗಾಗಿ ನಾವು ಶ್ರೀ ರಾಜೇಶ್ವರಿ ವಿದ್ಯಾಶಾಲೆಯ ಎಂಬತ್ಮೂರನೇ ಬ್ಯಾಚ್ ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ವಿ. ನಾವು ರಾಮಚಂದ್ರ ಅವರು ಕೂಡ ನಮ್ಮ ರಾಜೇಶ್ವರಿ ವಿದ್ಯಾರ್ಥಿ. ಅವ್ರಿಗೆ ನಮ್ಮ ಎಲ್ಲ ರಾಜೇಶ್ವರಿ ಎಲ್ಲ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ತಾಯಿ ರಾಜರಾಜೇಶ್ವರಿ ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯದ ಅಭಿವೃದ್ಧಿ ಮಾಡಲಿ, ಹಾಗೆ ಮುಂದೆ ಅವರು ಶಾಸಕರಾಗಿ ಸಚಿವರಾಗಿ ಕೂಡ ನಮ್ಮ ಈ ಭಾಗದ ಸೇವೆ ಮಾಡಲಿ ಅಂತ.
ನಮ್ಮ ಬಿ ಜೆ ಪಿ ಪಕ್ಷದ ಹಿರಿಯ ಮು ನಾಯಕರಾದಂಥ ರಾಮಚಂದ್ರಣ್ಣನವರ ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಬಂದಿದ್ದೀವಿ.
ಅರವತ್ತೆರಡು.
ನಮ್ಮ ನಾಯಕರುಗೆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊಳ್ತೇನೆ.